ನಮಸ್ಕಾರ ಎಲ್ರಿಗೂ. ರಾಯರ ವರ್ಧಂತಿ ಮಾರ್ಚ್ ಆರನೇ ತಾರೀಕು ಇನ್ನೇನು ಹತ್ತಿರ ಬಂತು. ಇದು ನಾನು ಹೇಳ್ತಾ ಇರುವಂತಹ ವ್ರತ ನಾಲ್ಕು, ಐದು, ಆರನೇ ತಾರೀಕು ಮೂರು ದಿನಗಳು ರಾಯರಿಗೆ ಮಾಡುವಂತಹ ಒಂದು ಬಹಳ ವಿಶಿಷ್ಟವಾದಂತಹ ಒಂದು ಸೇವೆ ಅಂತ ಹೇಳಿ ಹೇಳ್ಬೋದು. ಗಂಧಲೇಪನ ಸೇವೆ, ರಾಯರಿಗೆ ಗಂಧಧಾರಣೆಯನ್ನು ಮಾಡುವಂತಹ ಒಂದು ಸೇವೆ ಇದು. ನೋಡಿ, ಗಂಧಲೇಪನ ಸೇವೆಯ ಬಗ್ಗೆ ನಾನು ಇಲ್ಲಿನ ತನಕ ವಿಡಿಯೋ ಹಾಕಿಲ್ಲ. ಸುಮಾರಷ್ಟು ಜನ ಕಾಮೆಂಟ್ಸಲ್ಲಿ ಈ ಗಂಧ ಲೇಪನ ಸೇವೆ ಬಗ್ಗೆ ಕೇಳಿದ್ರಿ. ಆಲ್ಮೋಸ್ಟ್ ಪೂಜೆ ಮಾಡುವಂತಹದ್ದು ಹೆಣ್ಮಕ್ಳು ಜಾಸ್ತಿ. ಈ ಗಂಧಲೇಪನ ಸೇವೆಯನ್ನು ಹೆಣ್ಮಕ್ಳು ಜಾಸ್ತಿ ಮಾಡೋ ಹಾಗಿಲ್ಲ. ಹಾಗಾಗಿ ನಾನು ಈ ಸೇವೆಯ ಬಗ್ಗೆ ಕಾಮೆಂಟ್ಸಲ್ಲೂ ಯಾರಿಗೂ ಉತ್ತರ ಕೊಟ್ಟಿಲ್ಲ, ಸೇವೆಯ ಬಗ್ಗೆ ಹಾಕೂನೂ ಇಲ್ಲ. ಮಾಮೂಲಿ ದಿನಗಳಲ್ಲಾದರೆ ಸ್ವಲ್ಪ ಹೆಣ್ಮಕ್ಳು ರಾಯರಿಗೆ ಗಂಧಲೇಪನ ಸೇವೆಯನ್ನು ಮಾಡಬಾರ್ದು ಅಂತ ಹೇಳಿ ಹೇಳ್ತಾರೆ, ದೋಷ ಬರುತ್ತೆ ಅಂತ. ಆದರೆ ಈ ರಾಯರ ವರ್ಧಂತಿಯ ಹಿಂದೆ ಈ ಮೂರು ದಿನಗಳು ಏನಿರುತ್ತೆ, ಈ ಮೂರು ದಿನಗಳಲ್ಲಿ ಮಾತ್ರ ರಾಯರು ರಾಯರಿಗೆ ಗಂಧಲೇಪನ ಸೇವೆಯನ್ನು ಹೆಣ್ಮಕ್ಳು ಮಾಡ್ಬೋದು, ದೋಷ ಬರೋದಿಲ್ಲ. ನಾಲ್ಕನೇ ತಾರೀಕಿಂದ ನೀವು ಪ್ರಾರಂಭ ಮಾಡ್ಕೋಬೇಕಾಗತ್ತೆ. ನಾಲ್ಕು, ಐದು, ಆರನೇ ತಾರೀಕು ಮೂರು ದಿನಗಳು ಸಹ ರಾಯರಿಗೆ ಈ ಸೇವೆಯನ್ನು ಮಾಡಬೇಕು. ರಾಯರ ಯಾವುದೇ ಬೇರೆ ವ್ರತಗಳನ್ನು ಹಿಡಿದಿದ್ರು ಅದರ ಜೊತೆಗೆ ಹೇಗೋ ಪೂಜೆ ಮಾಡೇ ಮಾಡ್ತೀರ. ಅದರ ಜೊತೆಗೆ ನಿನ್ನೆ ಒಂದು ಅಕ್ಷರ ಮಾಲಿಕ ಸ್ತೋತ್ರ ಹೇಳ್ಕೊಳ್ಳುವಂತಹ ಒಂದು ಸೇವೆ ಹೇಳ್ಕೊಟ್ಟಿದ್ದೀನಿ. ಮತ್ತು ಈ ಗಂಧಧಾರಣೆ ಗಂಧಧಾರಣೆಯನ್ನು ಮಾಡುವಂತಹ ಒಂದು ಸೇವೆ. ಅದರ ಜೊತೆಯಲ್ಲಿ ಯಾವುದೇ ವ್ರತವನ್ನು ಮಾಡ್ತಾ ಇದ್ರೂ ಅದರ ಜೊತೆಯಲ್ಲಿ ನೀವು ಇವುಗಳನ್ನು ಸಹ ಮಾಡ್ಬೋದು. ಯಾವುದೇ ಮಾಡಿದ್ರೂ ಫಲ ಕಟ್ಟಿಟ್ಟ ಬುತ್ತಿ. ಪ್ರತಿಯೊಂದು ರಾಯರ ಮುಂದೆ ಹಚ್ಚುವಂತಹ ಒಂದು ಮಣ್ಣಿನ ದೀಪನೇ ಇರ್ಬೋದು, ಅಥವಾ ನೀವು ಹೇಳ್ಕೊಳ್ಳುವಂತಹ ಒಂದು ವಿಷ್ಣು ಸಹಸ್ರನಾಮದ ಸಾಲುಗಳೇ ಇರ್ಬೋದು, ಅವರ ಅಷ್ಟೋತ್ರ ಇಡ್ಬೋದು ಇರ್ಬೋದು, ಅಥವಾ ನೀವು ರಾಯರಿಗೆ ತೋರಿಸುವಂತಹ ಒಂದು ನೈವೇದ್ಯ ಇರ್ಬೋದು. ಪ್ರತಿಯೊಂದಕ್ಕೂ ಸಹ ರಾಯರು ಫಲವನ್ನು ಕೊಟ್ಟೇ ಕೊಡ್ತಾರೆ. ಹೇಗೋ ವ್ರತ ಮಾಡ್ತಾ ಇರ್ತೀರ, ಅದರ ಜೊತೆ ಅಕ್ಷರ ಮಾಲಿಕ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಅದರ ಜೊತೆಗೆ ಪೂಜೆ ಮಾಡೋದೇ ಉಂಟು. ರಾಯರಿಗೆ ಗಂಧಧಾರಣೆಯನ್ನು, ಗಂಧ ತೇದು ರಾಯರಿಗೆ ಗಂಧವನ್ನು ಹಚ್ಚುವಂತಹ ಸೇವೆ ವ್ರತ ಮಾಡ್ತಿರುವಂಥವ್ರಿಗೆ ದೊಡ್ಡದೇನಲ್ಲ, ಈ ಸೇವೆಯನ್ನು ಸಹ ಮಾಡ್ಕೋಬೋದು. ನೋಡಿ, ಇದಕ್ಕೆ ಶುದ್ಧವಾದಂತಹ ಗಂಧ ಬೇಕು. ಅಂಗಡಿಯಿಂದ ಪೌಡರ್ಗಳು ಸಿಗುತ್ತಲ್ಲ ಡಬ್ಬದಲ್ಲಿ, ಅದನ್ನೆಲ್ಲ ತಂದು ರಾಯರಿಗೆ ಗಂಧವನ್ನು ಹಚ್ಚೋದೇ ಮಾಮೂಲಿ ದಿನಗಳಲ್ಲಿ ಮಾಡಬಾರ್ದು. ಗಂಧ ಅಂತ ಹೇಳಿದ್ರೆ ಶ್ರೀಗಂಧದ ಕೊರಡು ಸಿಗುತ್ತೆ, ಅದನ್ನು ತೇಯೋದಕ್ಕೆ ಒಂದು ಕಲ್ಲು ಸಿಗುತ್ತೆ ಗ್ರಂಥಿಗೆ ಅಂಗಡಿನಲ್ಲಿ. ಗ್ರಂಥಿಗೆ ಅಂಗಡಿನಲ್ಲಿ ಹೋಗಿ ಕೇಳಿ, ಗಂಧದ ಕೊರಡು ಅಂತ ಹೇಳಿ ಕೇಳಿದ್ರೆ ಕೊಡ್ತಾರೆ. ಅದನ್ನು ತೇಯೋದಕ್ಕೆ ಕಲ್ಲು ಕೊಡಿ ಅಂತ ಕೇಳಿದ್ರು ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿದ್ರೆ ಸಿಗುತ್ತೆ. ನೀವು ಇದರಿಂದ ತೇದಂತಹ ಗಂಧವನ್ನು ಮಾತ್ರನೇ ಈ ಗಂಧಧಾರಣೆ ಸೇವೆಗೆ ಬಳಸ್ಕೋಬೇಕಾಗತ್ತೆ.
ಮೊದಲು ಸಂಕಲ್ಪ ಮಾಡ್ಕೋಬೇಕು. ನೀವು ನಾಲ್ಕನೇ ತಾರೀಕು ಏನು ವ್ರತ ಹಿಡಿತೀರಲ್ವ, ಅವತ್ತು ಪೂಜೆಗೆಲ್ಲ ಅಣಿ ಮಾಡ್ಕೊಂಡ್ಮೇಲೆ ದೇವ್ರ ಮನೆಯಲ್ಲಿ ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ವ್ರತ ಮಾಡಲಿಕ್ಕೆ ರಾಯರ ಒಂದು ಮೂರ್ತಿ ಬೇಕಾಗತ್ತೆ. ರಾಯರ ಮೂರ್ತಿ ಬೇಕು. ರಾಯರ ಫೋಟೋಗೆ ಈ ಸೇವೆಯನ್ನು ಮಾಡುವಂತಹದ್ದು ಬರೋದಿಲ್ಲ. ರಾಯರ ಮೂರ್ತಿಗೇನೆ ನಾವು ಲೇಪನ ಸೇವೆಯನ್ನು ಮಾಡಲಿಕ್ಕೆ ಬರುವಂತಹದ್ದು. ಗಂಧ ತೇಯೋದಕ್ಕಿಂತ ಮುಂಚೆ ಆ ಸಾಣೆ ಕಲ್ಲಿಗೆ ಅವತ್ತಿನ ದಿನ ನೀವು ಏನು ವ್ರತ ಪ್ರಾರಂಭ ಮಾಡ್ತಿರಲ್ಲ, ಅವತ್ತಿನ ದಿನ ಎರಡು ಕೆಂಪು ಕಾಳು ಅಕ್ಷತೆಯನ್ನು ಆ ಕಲ್ಲಿನ ಮೇಲೆ ಹಾಕ್ಬಿಟ್ಟು ಒಂದು ಎಲೆ ತುಳಸಿಯನ್ನು ಅದರ ಮೇಲೆ ಇಟ್ಬಿಟ್ಟು ಆ ಕಲ್ಲಿಗೆ ನಮಸ್ಕಾರವನ್ನು ಮಾಡಿ ಗಂಧವನ್ನು ತೇದು ಇಟ್ಕೊಳ್ಳಿ. ಹಿಂದಿನ ದಿನ ಎಲ್ಲ ತೇಲಿಕ್ಕೆ ಗಂಧವನ್ನು ಅಂದರೆ ಟೈಮ್ ಆಗಿಬಿಡುತ್ತೆ ಅಂತೇಳಿ ಹಿಂದಿನ ದಿನ ತೇದಿಟ್ಕೊಳ್ಳೋದು, ಅದನ್ನು ಮಾರನೇ ದಿನ ಬಳಸೋದು ಅವೆಲ್ಲ ಮಾಡಬಾರ್ದು. ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ಮಡಿಯನ್ನು ಉಟ್ಟು ದೇವರ ಮನೆಯೆಲ್ಲ ಶುದ್ಧಗೊಳಿಸ್ಕೊಂಡು ದೇವರ ಮನೆ ನೆಲ ಎಲ್ಲ ಒರೆಸಿದ್ದಾದಮೇಲೆ ಈ ರೀತಿ ನಾನು ಹೇಳ್ಕೊಟ್ನಲ್ಲ, ಆ ರೀತಿ ತೇದ್ಬಿಟ್ಟು ನೀವೇನು ಮಾಡಬೇಕು, ಒಂಬತ್ತು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಟ್ಕೊಳ್ಳಿ. ಅಂದರೆ ನೀರು ಜಾಸ್ತಿ ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬೇಡಿ. ತೇಯೋದನ್ನು ಸ್ವಲ್ಪ ಗಟ್ಟಿಗೆನೆ ತೇಯ್ಕೊಂಡು ಅದನ್ನು ಒಂದು ಚಿಕ್ಕ ಚಿಕ್ಕ ಒಂಬತ್ತು ಉಂಡೆಗಳಾಗಿ ಮಾಡಿಟ್ಕೋಬೇಕು. ರಾಯರ ಫೋಟೋವನ್ನು ಒರೆಸಿ ಇಟ್ಕೊಳ್ಳಿ. ಯಾವುದೇ ವ್ರತ ಮಾಡ್ತಾ ಇಲ್ಲ ಅಂತಂದರೆ ಸಂಕಲ್ಪ ಮಾಡ್ಕೋಬೇಕು. ಬಲಗೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಹಿಡಿದು ವ್ರತ ಮಾಡ್ತಿದ್ರೂ ಸರಿ, ವ್ರತ ಮಾಡ್ತಿ ಮಾಡಿಲ್ಲ ಹೊಸದಾಗಿ ಹಿಡಿತೀವಿ ಅನ್ನುವಂತಹವರು ಸರಿ, ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಲಿಕ್ಕೆ ಮುಂಚೆ ರಾಯರ ಫೋಟೋವನ್ನು ನೀವು ಇಟ್ಟ ತಕ್ಷಣ ಪೂಜೆ ಮಾಡುವಂತಹ ಜಾಗದಲ್ಲಿ ಬಲಗೈಯಲ್ಲಿ ಸ್ವಲ್ಪ ಅಕ್ಷತೆ ಮತ್ತು ಒಂದು ಹೂವನ್ನು ಹಿಡಿದು ರಾಯರ ಈ ಗಂಧಲೇಪನ ಸೇವೆಯನ್ನು ಮೂರು ದಿನವೂ ಸಹ ಮಾಡ್ತೀವಿ ಅಂತ ಹೇಳಿ ರಾಯರಲ್ಲಿ ಭಿನ್ನವಿಸ್ಕೊಂಡು ಆ ಹೂ ಮತ್ತು ಅಕ್ಷತೆಯನ್ನು ರಾಯರ ಪಾದಕ್ಕೆ ಹಾಕ್ಬಿಡಿ. ಇದಾದಮೇಲೆ ನೀವು ಏನು ಮಾಡಬೇಕು, ಬೇರೆ ಫೋಟೋಗಳಿಗೆಲ್ಲ ಹೂಗಳನ್ನು ಹಾಕ್ಕೊಂಡು ಸಿದ್ಧ ಮಾಡ್ಕೊಳ್ಳಿ. ರಾಯರ ಫೋಟೋಗೆ ಮೊದಲೇ ಗಂಧವನ್ನು ಹಚ್ಚಲಿಕ್ಕೆ ಹೋಗಬೇಡಿ. ರಾಯರ ಮೂರ್ತಿ ಬೇಕಾಗತ್ತೆ ಈ ಸೇವೆಗೆ. ಶುದ್ಧವಾದಂತಹ ನೀರಿನಿಂದ ರಾಯರ ವಿಗ್ರಹವನ್ನು ತೊಳೆದಿಟ್ಕೊಳ್ಳಿ. ಶುದ್ಧವಾದಂತಹ ನೀರು ಅಂದರೆ ನೀರಿಗೆ ಸ್ವಲ್ಪ ತುಳಸಿಯನ್ನು ಹಾಕಿದ್ರೆ ಅದೇನೇ ದೋಷ ಇದ್ರೂ ಹೊರಟೋಗುತ್ತೆ. ಆ ನೀರಿನಿಂದ ರಾಯರ ಮೂರ್ತಿಯನ್ನು ಸ್ವಚ್ಛವಾಗಿ ತೊಳೆದು ಇಟ್ಕೋಬೇಕಾಗತ್ತೆ. ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಲಿಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಗಂಡು ಮಕ್ಕಳು ಈ ಸೇವೆಯನ್ನು ಹಿಡಿ ಹಿಡಿತಾ ಇದ್ದರೆ ಮೂರೂ ದಿನವೂ ಸಹ ರಾಯರಿಗೆ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ರಾಯರ ಮೂರ್ತಿಯನ್ನು ತೊಳೆದಿಟ್ಕೊಂಡಿರ್ತೀರ. ತೊಳೆದಿಟ್ಕೊಂಡು ದೇವ್ರ ಮನೆಯಲ್ಲಿ ಮೊದಲು ಎರಡು ದೀಪವನ್ನು ಹಚ್ಕೊಳ್ಳಿ. ದೀಪ ಹಚ್ಚಲಿಕ್ಕೆ ಮುನ್ ಮುಂಚೆ ಅಭಿಷೇಕವನ್ನು ಮಾಡಲಿಕ್ಕೆ ಹೋಗಬೇಡಿ. ಅಭಿಷೇಕವನ್ನು ಹೇಗೆ ಮಾಡಬೇಕು ಅನ್ನುವಂತಹದ್ದು ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ. ಆ ರೀತಿ ಅಭಿಷೇಕವನ್ನು ಮಾಡಿದ್ದಾದಮೇಲೆ ರಾಯರ ಮೂರ್ತಿನ ಫಸ್ಟು ಒಂದು ತಟ್ಟೆನಲ್ಲಿಟ್ಕೊಂಡು ಒಂದು ಎಲೆ ತುಳಸಿ ಮತ್ತು ಒಂದು ನಾಲ್ಕು ಕಾಳು ಅಕ್ಷತೆಯನ್ನು ಹಾಕ್ಕೋಬೇಕು. ಅಭಿಷೇಕ ಮಾಡೋದಕ್ಕಿಂತ ಮುಂಚೆನೂ ಅಭಿಷೇಕವನ್ನು ಮಾಡಿದ್ದಾದಮೇಲೆ ರಾಯರ ಮೂರ್ತಿಯನ್ನು ಸ್ವಚ್ಛವಾಗಿ ಒರೆಸ್ಕೊಳ್ಳಿ. ಡೆಪ್ತಾಗಿ ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ ಅಭಿಷೇಕದ ಬಗ್ಗೆ. ಈ ರೀತಿ ಮಾಡಿ ಇಟ್ಕೊಂಡಾದಮೇಲೆ ರಾಯರ ಮೂರ್ತಿಯನ್ನು ನೀವು ಮನೆಯಲ್ಲಿ ಮೊದಲು ಈ ಗಂಧಲೇಪನ ಸೇವೆ ಮಾಡಲಿಕ್ಕಿಂತ ಮುಂಚೆ ಏನು ಮಾಡಬೇಕು, ಹೆಣ್ಣು ಮಕ್ಕಳು ಈ ಸೇವೆಯನ್ನು ಮಾಡ್ತಿದ್ರೆ ಮೊಬೈಲ್ನಲ್ಲಿ ರಾಯರ ಗುರುಸ್ತೋತ್ರವನ್ನು ಹಾಕಿ ಬಿಟ್ಬಿಡಿ. ಯೂಟ್ಯೂಬ್ನಲ್ಲಿ ರಾಯರ ಗುರುಸ್ತೋತ್ರ ಶ್ರೀ ಪೂರ್ಣಬೋಧ ಗುರು ತೀರ್ಥ ಪಯೋಬ್ಧಿಪಾರ ಕಾಮಾರಿ ಮಾಕ್ಷ ವಿಷಮಾಕ್ಷರ ಸ್ಪೃಶಂತಿ ಅಂತ ಹೇಳಿ ರಾಯರ ಒಂದು ಗುರುಸ್ತೋತ್ರ ಬರುತ್ತೆ. ಗಂಡು ಮಕ್ಕಳು ಗುರುಸ್ತೋತ್ರವನ್ನು ಕಲ್ತಿರುವಂತಹವರಾದರೆ ಬಾಯಿಯಲ್ಲಿ ಪಠನ ಮಾಡಿಕೊಂಡು ಗಂಧಲೇಪನ ಸೇವೆಯನ್ನು ಮಾಡಬಹುದು. ದಯಮಾಡಿ ಹೆಣ್ಣು ಮಕ್ಕಳು ಯಾರೂ ಗುರುಸ್ತೋತ್ರವನ್ನು ಪಾರಾಯಣ ಮಾಡಲಿಕ್ಕೆ ಹೋಗಬೇಡಿ, ಹೆಣ್ಣು ಮಕ್ಕಳು ಹೇಳ್ಕೊಳ್ಬಾರ್ದು. ಯೂಟ್ಯೂಬಲ್ಲಿ ಈ ಸ್ತೋತ್ರವನ್ನು ಹಾಕಿ ಬಿಡಿ, ಅದರ ಪಾಡಿಗೆ ಅದು ಪ್ಲೇ ಆಗ್ತಾ ಇರುತ್ತೆ. ಒಂದು ಎಂಟು ನಿಮಿಷಗಳ ಕಾಲ ಆ ಸ್ತೋತ್ರ ಬರುತ್ತೆ. ನೀವು ಈ ಸಮಯದಲ್ಲಿ ಏನು ಮಾಡಬೇಕು, ಒಂಬತ್ತು ಉಂಡೆಗಳನ್ನ ಮಾಡಿಟ್ಕೊಂಡಿರ್ತೀರ. ಆ ಆ ಉಂಡೆಗಳಲ್ಲಿ ಮೊದಲನೇ ಉಂಡೆಯನ್ನು ಶ್ರೀಮನ್ನಾರಾಯಣನ ಯಾವುದೇ ಸ್ವರೂಪದ ಫೋಟೋ ಇದ್ದರೆ ಮೊದಲು ಅದಕ್ಕೆ ಭಕ್ತಿಯಿಂದ ಸಮರ್ಪಣೆ ಮಾಡಿ, ಅಂದರೆ ಹಣೆಗೆ ಇಟ್ಬಿಡಿ. ಅದಾದಮೇಲೆ ಎರಡನೇ ಉಂಡೆಯನ್ನು ತಗೊಂಡು ರಾಯರ ಮೂರ್ತಿ ಏನಿರುತ್ತೆ ಅದಕ್ಕೆ ರಾಯರ ಹಣೆಗೆ ಹಚ್ಚಿ. ಮೂರು ಮತ್ತು ನಾಲ್ಕನೇ ಉಂಡೆಗಳಲ್ಲಿ ಒಂದು ಉಂಡೆ ತಗೊಳ್ಳಿ, ರಾಯರ ಒಂದು ಕಣ್ಣಿನ ಪಕ್ಕ ಇನ್ನೊಂದು ಕಣ್ಣಿನ ಪಕ್ಕ, ಮೂರು ಮತ್ತು ನಾಲ್ಕನೇ ಉಂಡೆಗಳನ್ನು ಎರಡೂ ಕಣ್ಣುಗಳ ಅಕ್ಕಪಕ್ಕ ಇಡತಕ್ಕಂಥದ್ದು. ಐದು ಮತ್ತು ಆರನೇ ಉಂಡೆಗಳನ್ನ ತಗೊಂಡು ರಾಯರ ಎರಡೂ ಬಾಹುಗಳ ಮೇಲೆ ಇಡಿ, ಅಂದರೆ ಸ್ವಲ್ಪ ನಾಮದ ಥರ ಎಳೀರಿ. ಬಾಹು ಅಂತಂದರೆ ಶೋಲ್ಡರ್ಸ್, ರಾಯರ ಕೈಗಳೇನಿರುತ್ತಲ್ವ ಅದರ ಮೇಲೆ ಹಚ್ಚಿ, ಶೋಲ್ಡರ್ಸ್ ಮೇಲೆ. ಏಳನೇ ಉಂಡೆಯನ್ನು ರಾಯರ ಎದೆಯ ಮಧ್ಯಭಾಗ, ರಾಯರ ಎದೆಯ ಮಧ್ಯಭಾಗಕ್ಕೆ ಏಳನೇ ಉಂಡೆ. ಎಂಟನೇ ಉಂಡೆಯನ್ನು ರಾಯರ ನಾಭಿ, ನಾಭಿ ಮೇಲೆ ಎಂಟನೇ ಉಂಡೆ. ಒಂಬತ್ತನೇ ಉಂಡೆಯನ್ನು ರಾಯರ ಪಾದಕ್ಕೆ ಸಮರ್ಪಣೆ ಮಾಡಿ. ಉಳಿದಿದ್ರೆ ಗಂಧ ತೆದಿರೋಂಥದ್ರಲ್ಲಿ ನೀವು ಹಣೆಗೆ ಹಚ್ಕೊಂಡು, ಇನ್ನು ಇದಾದ ಮೇಲೆ ನೀವೇನು ಮಾಡಬೇಕು, ಈ ಸೇವೆ ಎಲ್ಲ ಅಂದರೆ ರಾಯರ ಮೂರ್ತಿಗೆ ಸಮರ್ಪಣೆ ಮಾಡಿದ್ದಾದಮೇಲೆ ರಾಯರ ಫೋಟೋಗೂ ಸಹ ಗಂಧ ಹಚ್ಚಿ ನೋಡಿ. ಗಂಧ ಹಚ್ಚುವಂತಹ ಕ್ರಮ ವ್ರತ ಮಾಡ್ತಿದ್ರು ಅಷ್ಟೇ, ವ್ರತ ಮಾಡಿಲ್ಲ ಅಂದರೂ ಅಷ್ಟೇ, ಮೊದಲು ಗಂಧವನ್ನು ತೆಗೆದುಕೊಂಡು ರಾಯರ ಹಣೆಗೆ ಇಡಬೇಕು. ಹಣೆಗೆ ಇಟ್ಟು ರಾಯರ ಕಣ್ಣುಗಳ ಅಕ್ಕಪಕ್ಕ ಇಡಬೇಕು. ಅದಾದ ಮೇಲೆ ರಾಯರ ಎದೆಯ ಮಧ್ಯಭಾಗಕ್ಕೆ ಇಟ್ಟು ರಾಯರ ಎರಡೂ ಬಾಹುಗಳಿಗೂ ಹಚ್ಚಬೇಕು. ಮಾಮೂಲಿ ದಿನಗಳಲ್ಲಿ ಈ ಆರು ಜಾಗಗಳಿಗೆ ಇಟ್ಟರೆ ನಡೆಯುತ್ತೆ. ಅದನ್ನೇ ದ್ವಾದಶ ನಾಮಗಳು ಅಂತ ಹೇಳಿ ರಾಯರು ದ್ವಾದಶ ನಾಮ ಧಾರಣೆ ಮಾಡ್ತಾರೆ ಅಂತೀವಲ್ವ. ಅಂದರೆ ಆರು ಬೊಟ್ಟುಗಳನ್ನು ಇಟ್ಟರೆ ಅದನ್ನು ದ್ವಿಗುಣ ಮಾಡ್ಕೊತಾರೆ ರಾಯರು.
ಇದು ರಾಯರಿಗೆ ಸರಿಯಾಗಿ ಗಂಧವನ್ನು ಹಚ್ಚುವಂತಹ ಕ್ರಮ. ಇದಾದ ಮೇಲೆ ರಾಯರಿಗೆ ಮತ್ತು ರಾಯರ ಫೋಟೋಗೆ, ಮೂರ್ತಿಗೆ ತುಳಸಿಯನ್ನು ಏರಿಸಬೇಕು. ತಪ್ಪದಲೆ ತುಳಸಿಯನ್ನು ಹಾಕಿ, ಹೂಗಳನ್ನು ಹಾಕಿ ಅಲಂಕಾರವನ್ನು ಮಾಡಿಕೊಂಡು ಆದ ಆಮೇಲೆ ರಾಯರ ಎದುರುಗಡೆ ಏನಿರುತ್ತೆ ತುಪ್ಪದ ದೀಪವನ್ನು ಹಚ್ಕೊಂಡು ಎಲ್ಲ ದೇವರುಗಳಿಗೂ ಧೂಪವನ್ನು ತೋರಿಸಿ. ಇದಾದ ಮೇಲೆ ತಪ್ಪದೆಲೆ ನೀವು ಮೂರೂ ದಿನಗಳೂ ಸಹ ರಾಯರಿಗೆ ವಿಷ್ಣು ಸಹಸ್ರನಾಮದ ಸ್ತೋತ್ರದ ಸೇವೆಯನ್ನು ಮಾಡಬೇಕು. ಅಂದರೆ ಮೂರು ದಿನವೂ ಸಹ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಂಡ್ಲೇಬೇಕು ಗಂಧಲೇಪನ ಸೇವೆಯನ್ನು ಮಾಡುವಂಥವರು. ಇದಾದಮೇಲೆ ರಾಯರ ಅಷ್ಟೋತ್ತರ, ರಾಯರ ಗಾಯತ್ರಿ ಮಂತ್ರವನ್ನು ಒಂದು ಒಂಬತ್ತು ಇಲ್ಲ ಹದಿನೆಂಟು ಇಲ್ಲ ಇಪ್ಪತ್ತೊಂದು ಸರ್ತಿ ಹೇಳ್ಕೊಳ್ಳಿ. ನೋಡಿ, ಈ ವರ್ಧಂತಿಯ ಹಿಂದೆ ಈ ಮೂರು ದಿನಗಳೇನಿರುತ್ತೆ ಬಹಳ ವಿಶೇಷ. ಸ್ವಲ್ಪ ನಿದ್ದೆಗೆಟ್ಟರೂ ಪರವಾಗಿಲ್ಲ, ಒಂದು ಮೂರು ಗಂಟೆಗೆ ಇದ್ದರೂ ಪರವಾಗಿಲ್ಲ. ಈ ವಿಷ್ಣು ಸಹಸ್ರನಾಮ ಅಷ್ಟೊಂದಿದೆ, ಸ್ತೋತ್ರಗಳು ಇಷ್ಟೊಂದಿದೆ, ಹಾಗೆಲ್ಲ ಹೇಳ್ಕೋಬಾರ್ದು. ಈ ಸಮಯದಲ್ಲಿ ಈ ಸ್ತೋತ್ರಗಳನ್ನು ಪಾರಾಯಣ ಮಾಡೋದಕ್ಕೆ ಬಹಳ ವಿಶೇಷ ಫಲಗಳಿರುತ್ತೆ. ನಿಮ್ಮ ಕಷ್ಟಗಳು ಖಂಡಿತ ಕಳೆಯುತ್ತೆ. ಇದೆಲ್ಲವನ್ನು ಮಾಡ್ತಾ ಮಾಡ್ತಾ ಹೇಳ್ಕೊಳ್ಳಿ ಸ್ತೋತ್ರಗಳನ್ನ. ಈ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡಾದಮೇಲೆ ಎರಡು ತುಪ್ಪದ ಬತ್ತಿಯಿಂದ ರಾಯರಿಗೆ ಆರತಿಯನ್ನು ಮಾಡಿ ನೀವು ಏನು ನೈವೇದ್ಯ ತೋರಿಸ್ತಿರೋ ತೋರಿಸ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಮಾಡಿದ್ದಾದಮೇಲೆ ಬಲಗೈಯಲ್ಲಿ ಒಂದು ಹೂ ಸ್ವಲ್ಪ ಅಕ್ಷತೆ ಹಿಡಿದು ಮೂರು ಪ್ರದಕ್ಷಿಣೆ ನಮಸ್ಕಾರ. ಅಂದರೆ ಮನೆಯಲ್ಲಿ ಫೋಟೋಗಳ ಸುತ್ತ ಸುತ್ತಲಿಕ್ಕೆ ಅಲ್ಲ ನಾನು ಹೇಳೋದು, ನೀವು ನಿಂತಲ್ಲೇನೆ ದೇವಸ್ಥಾನದಲ್ಲಿ ನಾವು ಮಾಡ್ತೀವಲ್ವಾ, ಯಾವ ದೇವಸ್ಥಾನಕ್ಕೆ ಹೋದರೂ ಮೂರು ಸುತ್ತ ಹಾಕೋದು ನಮ್ಮ ಸುತ್ತ ನಾವು ಆ ರೀತಿ ಮೂರು ಸುತ್ತ ಹಾಕಿಬಿಟ್ಟು ರಾಯರ ಬಳಿ ಈ ಹೂ ಮತ್ತು ಅಕ್ಷತೆಯನ್ನು ಅವರ ಪಾದಕ್ಕೆ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಇದು ರಾಯರ ಪೂಜೆಯನ್ನು ಮುಗಿಸುವಂತಹ ವಿಧಾನ. ಈ ಮೂರೂ ದಿನಗಳು ಸಹ ಮಠಕ್ಕೆ ಹೋಗಿ ಮೂರೂ ದಿನಗಳು ಏನೂ ವ್ರತ ಹಿಡಿದಿಲ್ದಿದ್ರೂ ರಾಯರಿಗೆ ಸ್ವಲ್ಪ ವಿಶೇಷವಾದಂತಹ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನುವಂಥದ್ದು, ವರ್ಧಂತಿಯ ದಿನ ಹೇಗೆ ಪೂಜೆ ಮಾಡಬೇಕು ಅನ್ನುವಂಥದ್ದು ಎಲ್ಲವನ್ನು ನೆಕ್ಸ್ಟ್ ವಿಡಿಯೋಸಲ್ಲಿ ಹಾಕ್ತೀನಿ. ನೋಡ್ತಾ ಇರಿ. ರಾಯರ ವರ್ಧಂತಿಯ ಸಮಯಕ್ಕೆ ಮಾಡುವಂತಹ ಸೇವೆಗಳ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಷನ್ ಬರುತ್ತೆ. ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ನಮಸ್ಕಾರ.